ಮುಧೋಳದಲ್ಲಿ ಗದೆಗಳ ಆರ್ಭಟ,
ನೋಡು ಬಾ ನನ್ನ ಮುದೋಳ, ಆ ನೋಡು ಬಾ ನನ್ನ ಮುದೋಳ, ನೋಡು ಬಾ.
ರನ್ನ ವೈಭವಕ್ಕೆ ಅಂಬಾರಿ ತಯಾರಿ. ಬಣ್ಣ ಬಣ್ಣದ ಚಿತ್ತಾರದಲ್ಲಿ ಮೂಡಿಬಂದ ಗದಾ ಯುದ್ಧ, ಕನ್ನಡ ಡಿಂಡಿಮ ಸಾರುವ ಕನ್ನಡದ ಬಾವುಟ. ಕೃತಿ ಬರಹದಲ್ಲಿ ನಿರತರಾದ ಮಹಾಕವಿ ರನ್ನ, ನೂರಾರು ಕಲಾವಿದರಲ್ಲಿ ಕಂಡ ತುಂಬು ಉತ್ಸಾಹ. ಇದು ರನ್ನ ವೈಭವಕ್ಕೆ ನಡೆಯುತ್ತಿರುವ ಅದ್ಧೂರಿ ತಯಾರಿ. ಕವಿ ಚಕ್ರವರ್ತಿಯ ವೈಭವಕ್ಕೆ ಇನ್ನೇನು ಕೇವಲ ಐದು ದಿನಗಳಷ್ಟೇ ಬಾಕಿ. ಈಗಾಗಲೇ ಹಲವಾರು ಕೆಲಸ ಕಾರ್ಯಗಳು ಬಹುತೇಕ ಪೂರ್ಣಗೊಂಡಿವೆ. ಅದರಲ್ಲೂ ಮೆರವಣಿಗೆಗೆ ಬೇಕಾದ ಸಾಮಗ್ರಿಗಳ ತಯಾರಿ ಜವಾಬ್ದಾರಿಯನ್ನು ತಾಲೂಕಿನ ಚಿತ್ರಕಲಾ ಶಿಕ್ಷಕರೇ ಹೊತ್ತುಕೊಂಡಿದ್ದಾರೆ.
ರನ್ನ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈಗ ಜಿಲ್ಲಾಡಳಿತ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಅದರಲ್ಲಿ ಪ್ರಮುಖವಾಗಿ ಮುಧೋಳ್ ನಗರದ ಆ, ಕೆಲವೊಂದಿಷ್ಟು ಶಿಕ್ಷಕರು ಮೆರವಣಿಗೆಗೆ ಬೇಕಾಗುವಂತ ಸಾಮಗ್ರಿಗಳನ್ನ ಎಲ್ಲ ಕೂಡ ರೆಡಿ ಮಾಡಿದ್ದಾರೆ. ಗದೆ ಆಗಿರ್ಬೋದು, ಛತ್ರಿ ಆಗಿರ್ಬೋದು, ಚಾಮರ ಆಗಿರ್ಬೋದು, ಹಲವಾರು ರೀತಿಗೆ ಈಗಾಗಲೇ ಮುಧೋಳ್ ನಗರದಲ್ಲಿ ಮೆರವಣಿಗೆ ನಡೀತಕ್ಕಂಥ ಏನೇನು ಸಾಮಗ್ರಿ ಬೇಕು ಅವೆಲ್ಲ ಆ, ಇಲ್ಲೇ ಲೋಕಲ್ ಸಿಗುವಂತ ಸಾಮಗ್ರಿಗಳಿಂದ ಹಲವಾರು ರೀತಿಯಾಗಿ ಸಾಮಗ್ರಿಗಳನ್ನ ರೆಡಿ ಮಾಡಿದ್ದಾರೆ.
ಇಲ್ಲಿ ಭಾಗವಹಿಸಿ ಬೇಕು ಎಲ್ಲ ಗದ ಚ ಛತ್ತ ಚಾಮರಗಳನ್ನು ರೆಡಿ ಮಾಡಲಿಕ್ಕೆ ಇಲ್ಲೇ ಸಿಗುವಂಥ ವಸ್ತುಗಳನ್ನು, ಇಲ್ಲೇ ದೊರೆಯುವಂಥ ವಸ್ತುಗಳನ್ನು ತೊಗೊಂಡ್ಬಿಟ್ಟು ಮಾಡ್ತಾಯಿದ್ದೀವಿ.
ಸ್ಥಳೀಯವಾಗಿ ದೊರೆಯುವ ವಸ್ತುಗಳನ್ನೇ ಬಳಸಿ ಎಲ್ಲಾ ವಸ್ತುಗಳನ್ನ ತಯಾರಿಸ್ತಿದ್ರು. ಮೆರವಣಿಗೆಯ ಪ್ರಮುಖ ಆಕರ್ಷಣೆಯಾಗಿ ಅಂಬಾರಿ ಸಿದ್ಧವಾಗ್ತಿದೆ. ಅಂಬಾರಿಗೆ ಫೈನಲ್ ಟಚ್ ಕೊಡುವ ಕಾರ್ಯ ನಡೀತಾ ಇತ್ತು. ಚಿತ್ರಕಲಾ ಶಿಕ್ಷಕರೇ ಇದರ ಉಸ್ತುವಾರಿ ವಹಿಸಿಕೊಂಡಿದ್ದಾರೆ.
ಅಂದ್ರೆ ಪ್ಲಾಸ್ಟಿಕ್ ವಸ್ತುಗಳಿಂದ ನಾವು ಅಲಂಕಾರಿಕ ಗದಗಳನ್ನು ನಾವು ತಯಾರು ಮಾಡ್ತಾ ಇದ್ದೇವೆ ಈಗ. ಮತ್ತು ಇನ್ನಿತರ ಬೇರೆ ಬೇರೆ ಬಿದಿರುಗಳಾಗಲಿ, ಬುಟ್ಟಿಗಳಾಗಲಿ, ಚಾಮರಗಳನ್ನು ಇಂಥವೆಲ್ಲ ಅತಿ ಕಡಿಮೆ ಖರ್ಚಿನಲ್ಲಿ ಒಂದು ಒಳ್ಳೆಯ ಕಲಾಕೃತಿಯನ್ನು ನಾವು ರಚಿಸ್ತಿದ್ದೇವೆ ಈಗ.
ನಾವು ಹೇಳ್ಬೇಕಂದ್ರೆ ಸರ್, ಇದು ಒಟ್ಟು ಒಟ್ಟಿನಲ್ಲಿ ಈಗ ಐದು ವರ್ಷದಿಂದ ಏನು ಆರು ವರ್ಷದಿಂದ ಆಗಿತ್ತಲ್ಲ Ranna Vaibhava, ಅದಕ್ಕಿಂತ ವಿಜೃಂಭಣೆ ಆಗ್ಬೇಕಂತೇಳಿ ಪ್ಲಾಸ್ಟಿಕ್ ವಸ್ತುವಿಂದ ನಾವು ಒಂದು ಗದಾ ರೆಡಿ ಮಾಡ್ತಾಯಿದ್ವಿ.
ನಂತರ ಇವು ಬಿದಿರುಗಳನ್ನು ಓಲ್ಡಿದ್ದು ಅವನ್ನ ತೊಗೊಂಡು ಸುಂದರಗೊಳಿಸಾಕತ್ತೀವಿ. ರೆಬ್ಬನ್ ಸುತ್ತಿ, ಛತ್ರಿ, ಚಾಮರ ಎಲ್ಲ ಚೆನ್ನಾಗಿ ಮಾಡ ಆಗಲಿ ಅಂತೇಳಿ ಅಷ್ಟು ನಾವು ಶಿಕ್ಷಕರು ಕೂಡ್ಕೊಂಡು ಮಾಡಾಕ್ತಿದ್ದೀವಿ ಸರ್.
ಆಮೇಲೆ ಛತ್ರಿ,
ರನ್ನ ಮೂರ್ತಿಗೆ ಬಣ್ಣ ಬಿಡಿಸುವಲ್ಲೂ ಶಿಕ್ಷಕ ಶಿಕ್ಷಕಿಯರು ತೊಡಗಿದ್ರು. ಸುಂದರವಾಗಿ ಮೂಡಿಬಂದ ರನ್ನನ ಮೂರ್ತಿಯನ್ನು ನೋಡುವುದೇ ಚಂದ. ಅದರಲ್ಲೂ ರನ್ ಎಂದಾಕ್ಷಣ ತಟ್ಟನೆ ನೆನಪಿಗೆ ಬರೋದು ಗದೆ. ಗದಾ ಯುದ್ಧದ ಮೂಲಕ ಮನೆ ಮಾತಾಗಿದ್ದಾರೆ ರನ್ನ. ಹಲವಾರು ಗದೆ ತಯಾರಿಯನ್ನು ನಡೆಸುತ್ತಿದ್ದಾರೆ.
ವಿಶೇಷವಾಗಿ ರನ್ನ ಅಂದ ತಕ್ಷಣ ಎರಡು ಗದಾ ನೆನಪಾಗಿದೆ. ಈ ಗದಾ ತಯಾರು ಮಾಡ್ತಾ ಸರ್ ಶಿಕ್ಷಕರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸರ್. ಸರ್, ಈ ಗದಾ ಅಂದ ತಕ್ಷಣ ನೆನಪಾಗೋದು ರನ್ನಂದು. ನೀವೆಲ್ಲ ಯಾವ ತರ ರೆಡಿ ಮಾಡ್ತೀರಿ ಸರ್ ಗದಾ?
ಓಕೆ, ನಾವು ಸರ್ ಈಗ ಗದೆಯನ್ನು ರೆಡಿ ಮಾಡ್ಬೇಕಾದ್ರೆ ಮೊದಲು ಎರಡು ಪ್ಲಾಸ್ಟಿಕ್ ಬುಟ್ಟಿಗಳನ್ನು ತೊಗೊಂಡಿರ್ತೀವಿ. ಅದಕ್ಕೆ ಹೋಲುವಂಗ ತಕ್ಕಂಗ ಮತ್ತೆ ಕೆಲವು ಸಣ್ಣ ಬುಟ್ಟಿಗಳನ್ನು ಇರ್ಬೋದು, ಇಲ್ಲಿ ಬೋಲ್ ಬಾಲ್ಗಳನ್ನು ಪ್ಲಾಸ್ಟಿಕ್ ಬಾಲ್ಗಳನ್ನು ಬಳಸಿದ್ವಿ ಹಿಂದೆ. ಈ ರೀತಿ ಮತ್ತೆ ಇದ್ರ ಮಧ್ಯ ಭಾಗದಲ್ಲಿ ಒಂದು ಕಟ್ಟಿಗೆ ಹಾಕಿ ನಾವು ರೆಡಿ ಮಾಡ್ತಿದ್ವಿ. ಈ ವರ್ಷ ಸ್ವಲ್ಪ ಮಾಡಿಫೈ ಮತ್ತೆ ಏನು ಮಾಡಿದ್ವಿ ಅಂದರೆ ಈ ಪ್ಲಾಸ್ಟಿಕ್ ಪೈಪ್ಗಳನ್ನು ಪೈಪ್ಗಳನ್ನು ಮತ್ತು ಕಾಲರ್ಗಳನ್ನು ಅದ್ರ ಮೇಲೆ ಎಲ್ಲ ಕರೆಕ್ಟಾಗಿ ಸೆಟ್ ಮಾಡ್ಕೊಂಡು ಗ್ಲೂಗಣದಿಂದ ಏನು ಮಾಡ್ತೀವಿ ಅಂದ್ರೆ ಅವನ್ನೆಲ್ಲ ಫಿಟಪ್ ಮಾಡ್ಕೊಂಡು ಇಲ್ಲಿ ಬೋಲ್ಟ್ ಹಾಕಿದ್ವಿ ಸರ್. ನಾವು ಬೋಲ್ಟ್ ಹಾಕೊಂಡು ಕರೆಕ್ಟಾಗಿ ಟೈಟ್ ಮಾಡ್ಕೊಂಡು ನಂತರ ಇದಕ್ಕೆ ಟಚ್ ವುಡ್ಡನ್ನು ಹಚ್ಕೊಂಡು ಅದ್ರ ಮೇಲೆ ನಾವು ಸೋನೇರಿ ಅಂದರೆ ಮಿಂಚಿನ ಪೌಡ್ರನ್ನ ಹಾಕಿ ಅದನ್ನು ಪೂರ್ತಿ ಫೈನಲ್ ಮಾಡಿ ಮತ್ತೊಂದು ಕೋಟು ಟಚ್ ವುಡ್ಡನ್ನು ಹಚ್ಚಿ ಅದು ಪೂರ್ತಿಯಾಗಿ ಗೋಲ್ಡನ್ ಕಲರ್ದು ಒಂದು ಗದೆ ಅನ್ನುವಂಥ ತಯಾರಿಕೆ ಒಳಗೆ.
ಕನ್ನಡ ಬಾವುಟಗಳು ಮೆರವಣಿಗೆಯಲ್ಲಿ ರಾರಾಜಿಸಲಿವೆ. ಇದರೊಂದಿಗೆ ಛತ್ರ ಚಾಮರಗಳು ಕೂಡ ಸುಂದರವಾಗಿ ತಯಾರಾಗಿವೆ. ಕನ್ನಡಕ್ಕೆ ರನ್ನ ನೀಡಿದ ಕೊಡುಗೆ ಅಪಾರ. ತಾಲೂಕಿನ ಚಿತ್ರಕಲಾ ಮತ್ತು ಆರ್ಟ್ ಕಲಾವಿದರೆಲ್ಲ ಕೂಡಿಕೊಂಡು ನಿತ್ಯ ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ರನ್ನ ವೈಭವ ಕಾರ್ಯದಲ್ಲೇ ಮಗ್ನರಾಗಿರ್ತಾರೆ.
ಇದೆಲ್ಲ ಕೆಲಸ ಮಾಡೋದು ನಮ್ಮ ಭಾಗ್ಯ. ಏನು ರನ್ನ ರನ್ನ ನಾಡಿನಲ್ಲಿ ಹುಟ್ಟಿ ಇದು ನಮ್ಗೆ ಭಾಗ್ಯ ಬಂದು ಖುಷಿ ಅನಿಸ್ತಾ ಇದೆ ಸರ್. ಇದು
ನೀ- ನೀವೆಲ್ಲ ಯಾವ ತರ ಇಲ್ಲಿ ಕೆಲಸ ಮಾಡ್ತೀರಿ ಮೇಡಮ್? ನಿಮ್ದು
ನಮ್ಗೆ ಏನು ಎಲ್ಲ ಯಾವ್ದಾವ್ದು ಕೆಲಸ ಮಾಡೋದೈತೆ ಎಲ್ಲನೂ ನಾವು ಖುಷಿಯಿಂದನೇ ಮಾಡ್ತಾ ಇದ್ದೀವಿ. ಎಲ್ಲರೂ ಡೆಕೋರೇಟಿವ್ ಮಟೀರಿಯಲ್ಸ್ ರೆಡಿ ಮಾಡಾಕತ್ತೀವಿ. ಹ್ಞೂ
ಮೇಡಮ್, ನೀವು ನೀವು ಹೇಳೋದಾದ್ರೆ
ಹಾಂ, ಈ ನಮ್ಮ ಭಾರತೀಯ ಸಂಸ್ಕೃತಿಯ ಪರಂಪರೆ ಉಳಿಸುವ ಉಳಿಸಿ ಬೆಳೆಸುವಂಥ ಏನಂತಂದ್ರೆ ಹಬ್ಬಗಳು ಇದು ಒಂದು ನಮ್ಮ ನಾಡಿನ ನಮ್ಮ ರನ್ನನ ಜನ್ಮಭೂಮಿಯಲ್ಲಿ ನಾವು ಇಂಥ ಕೆಲಸ ಮಾಡೋದು ನಮ್ಮ ಭಾಗ್ಯ.
ರನ್ನ ಭವನದಲ್ಲಿ ಚಿತ್ರಕಲಾ ಶಿಕ್ಷಕರು ಪೇಂಟಿಂಗ್ ಕಾರ್ಯದಲ್ಲಿ ನಿರತರಾಗಿದ್ರು. ಆವರಣದ ಗೋಡೆ ಮೇಲೆ ರನ್ನನ ಗದಾ ಯುದ್ಧ, ರನ್ನ ವೈಭವ ಎರಡು ಸಾವಿರದ ಇಪ್ಪತ್ತೈದು ಎಂಬ ಬರಹಗಳನ್ನು ಸುಂದರವಾಗಿ ಬಿಡಿಸಿದ್ದಾರೆ. ಒಟ್ನಲ್ಲಿ ಫೆಬ್ರವರಿ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರವರೆಗೆ ನಡೆಯುವ ರನ್ನ ವೈಭವದ ತಯಾರಿ ಭರ್ಜರಿಯಾಗಿ ನಡೆದಿದೆ. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.